Hello Mysuru and happy Dasara to one and all. Thank you for wonderful experience, Tata Tea Chakra Gold. ಒಂಥರ ಎಕ್ಸ್ಪೀರಿಯನ್ಸ್ ಇತ್ತು. ದೂರಿಂದಾನೇ ನೋಡಿದ್ರೆ ಒಂಥರ ಅದು ಸೌಂಡಿಂದ ಕೇಳುತ್ತೆ, ಅದಕ್ಕೆ ಬಂದೆ. ಒಂಥರ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ. So I loved it and thank you for once again, thank you Chakra, Tata Tea Chakra Gold. Nice tea, thank you. ಚೆನ್ನಾಗಿತ್ತಾ? Hello Mysuru and happy Dasara to one and all. Thank you for wonderful experience, Tata Tea Chakra Gold. ಒಂಥರ ಎಕ್ಸ್ಪೀರಿಯನ್ಸ್ ಇತ್ತು. ದೂರಿಂದಾನೇ ನೋಡಿದ್ರೆ ಒಂಥರ ಅದು ಸೌಂಡಿಂದ ಕೇಳುತ್ತೆ, ಅದಕ್ಕೆ ಬಂದೆ. ಒಂಥರ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ. So I loved it and thank you for once again, thank you Chakra, Tata Tea Chakra Gold. Nice tea, thank you. ಚೆನ್ನಾಗಿತ್ತಾ?
Hello, good evening everyone. First of all, Mysuru Dasara ಶುಭೋದಯಗಳು. Tata Tea Chakra Gold is very creative. They have made very interesting, super tea, and it was taste also super gold. Then creative ideas they have made, new new ideas they have made. So they have providing lot of snacks, And it's compared to other brand, it's too cool. Thank you everyone. Myself Danish.
ನಾವು ಎಕ್ಸಿಬಿಷನ್ಗೆ ರೌಂಡ್ಸ್ಗೆ ಅಂತ ಬಂದು ಇಲ್ಲಿ ನಾವೇನೋ ಒಂದು ಗೇಮ್ ಆಟ ಆಡ್ದು, ಸ್ಟೇಜ್ ನೋಡ್ದು, ನೋಡ್ಬಿಟ್ಟು ನಮಗೆ ಇಲ್ಲಿ ಟೀ ತುಂಬ ಇಷ್ಟ. ಡೋಲೋ ಬಾರ್ಸ್ದು ನಾವು, ಅಲ್ಲಿ ಟೀ ಕೊಟ್ಟರು ನಮಗೆ. ತುಂಬ ಚೆನ್ನಾಗಿದೆ, ಟೇಸ್ಟ್ ಸೂಪರಾಗಿದೆ, ಕುಡಿಬೋದು. ಮನೇಲೆಲ್ಲ ಯೂಸ್ ಮಾಡ್ತೀವಿ ಟಾಟಾ. ಮಾಡ್ತೀವಿ, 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 ಖಂಡಿತ. ತುಂಬ ಚೆನ್ನಾಗಿದೆ, ಚೆನ್ನಾಗಿತ್ತು. ನಮ್ಗೆ ಹೊಸ ಪ್ರಯತ್ನ ಅದು. ನಾವೆಲ್ಲೂ ಮಾಡ್ತಿರ್ಲಿಲ್ಲ ಏನೂ, ಇಲ್ಲಿ ಮಾಡಿದ್ರು ತುಂಬ ಹೊಸ. ಇದೇ ಮೈಸೂರೇ, ಮೈಸೂರು.
ತುಂಬ ಅದ್ಭುತವಾಗಿದೆ. ಹೇಳ್ಬೇಕು ಅಂದ್ರೆ ನಾನು ಸುಮಾರು ಕಡೆ ಟೀ ಕುಡಿದಿದ್ದೀನಿ, ಆದರೆ ಟಾಟಾ ಗೋಲ್ಡನ್ನು ಉಪಯೋಗಿಸಿದ್ದೀನಿ. ಬಟ್ ನಾನು ಜಾಸ್ತಿ ಅದು ಇದು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲಿಲ್ಲ. ಇವಾಗ ನೋಡಿದ್ರೆ ತುಂಬ ಚೆನ್ನಾಗಿದೆ. ಫಸ್ಟ್ ತುಂಬ ಬ್ಯೂಟಿಫುಲ್ ಆಗಿದೆ, ಟೇಸ್ಟ್ ತುಂಬ ಚೆನ್ನಾಗಿದೆ. ಜನಗಳಿಗೆ ನೀವೇ ಇದನ್ನೇ ತೊಗೊಳ್ಳಿ, ಟೇಸ್ಟ್ ಇದೆ, ಒಳ್ಳೆ ಶಕ್ತಿ ಇದೆ, ಆರಾಮ್ ಎಂಜಾಯ್ ಎಂಜಾಯ್ ಮಾಡಿ. ಓಕೆ, ರೆಫರ್ ಆರಾಮ್ಸೆ ಮಾಡ್ಬೋದು ಸರ್, ಆರಾಮ್, ತುಂಬ ಚೆನ್ನಾಗಿದೆ, ಮಾಡಿ. ಓಕೆ, ಬ್ರ್ಯಾಂಡೆಡ್, ಒಳ್ಳೆ ಬ್ರ್ಯಾಂಡೆಡ್ ಇದೆ, ತುಂಬ ಟೇಸ್ಟ್ ಇದೆ. ಫಸ್ಟ್ ಆಫ್ ಆಲ್ ತುಂಬ ಟೇಸ್ಟ್ ಇದೆ, ಟೇಸ್ಟ್ಗೋಸ್ಕರ ಇದು ಮಾಡಬೇಕು. ಓಕೆ ಸರ್.
ತುಂಬ ಚೆನ್ನಾಗಿದೆ. ನಾವು ಸುಮಾರು ದಿನಗಳ ಬಂದು ನೋಡ್ತಾ ಇದ್ದೀವಿ. ಚೆನ್ನಾಗಿದೆ ಸರ್, ಬಂದು ನೋಡ್ಬೋದು. ಹ್ಞೂ ಸರ್, ಚೆಕ್ ಮಾಡಿ ಯೂಸ್ ಮಾಡ್ತಾಯಿದ್ದೀವಿ. ಹ್ಞೂ ಸರ್, ಮಾಡ್ತಾಯಿದ್ದೀವಿ, ಯೂಸ್ ಮಾಡ್ತಾಯಿದ್ದೀವಿ ಸರ್.
Nandini, BharathNewstv, Mysuru.